ಪ್ರತಿಯೊಬ್ಬ ಬೈಕ್ ಸವಾರರು ಹೆಲ್ಮೆಟ್ ಧರಿಸುವುದರಿಂದ ತಮ್ಮ ಜೀವನ ಉಳಿಸಿಕೊಳ್ಳಬಹುದು ಮತ್ತು ರಸ್ತೆ ಸಂಚಾರ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿರವರು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮತ್ತು ಅವರ ತಂಡ ಇಂದು ರಸ್ತೆಗಿಳಿದು ಬೈಕ್ ಸವಾರರನ್ನು ತಡೆದು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುವಂತೆ ಜಾಗೃತಿ ಮೂಡಿಸಲಾಯಿತು. ಅಲ್ಲದೆ ಎಲ್ಲಾ ವಾಹನಗಳಿಗೂ ಕಡ್ಡಾಯವಾಗಿ ವಿಮೆ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು, ಕಾರು ಚಾಲಕರು ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು, ಸಂಚಾರ ನಿಯಮಗಳನ್ನು ಪಾಲಿಸದಿದ್ದರೆ ದಂಡ ಕಟ್ಟಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ರಸ್ತೆ ಸಂಚಾರಕ್ಕೆ ಯಾವುದೇ ತೊಂದರೆಯಾಗದಂತೆ ನಮ್ಮ ವಾಹನಗಳನ್ನು ನಿಲ್ಲಿಸಿ ಬೇಕಾಬಿಟ್ಟಿ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸಿದರೆ ಅಂತವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು. ಅದರ ಜೊತೆಗೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದು ಅನಿವಾರ್ಯ, ಇಲ್ಲವಾದರೆ ದಂಡ ಪಾವತಿಸುವುದು ಕೂಡ ಅನಿವಾರ್ಯ ಎಂಬುದು ತಿಳಿದುಕೊಳ್ಳಬೇಕು. ಯಾವುದೇ ಕುಂಟು ನೆಪಗಳು ಹೇಳುವ ಅವಶ್ಯಕತೆ ಇಲ್ಲ ಎಂಬುದನ್ನು ಮನವರಿಕೆ ಮಾಡಿಸಲಾಯಿತು. ಹೆಲ್ಮೆಟ್ ಧರಿಸದ ಕಾರಣ ಅನೇಕರ ಜೀವಕ್ಕೆ ಹಾನಿಯಾಗುತ್ತಿದೆ. ಹೆಲ್ಮೆಟ್ ಧರಿಸದ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿ ತಲೆಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ನರಳಾಡುತ್ತಿದ್ದಾರೆ. ನಾವು ಪೊಲೀಸರು ಸಾರ್ವಜನಿಕ ಆರೋಗ್ಯ ಹಿತದೃಷ್ಟಿಯಿಂದ ಇಂತಹ ಅಭಿಯಾನ ಮಾಡಲಾಗುತ್ತಿದೆ ಎಂದು ವಿವರಿಸುತ್ತಿರುವುದು ಕಂಡುಬಂದಿತು. ಈ ಸಂದರ್ಭದಲ್ಲಿ ಜೆಡಿಎಸ್ ಹೋಬಳಿ ಘಟಕದ ಅಧ್ಯಕ್ಷರಾದ ಕಾಯಿ ಮಂಜೇಗೌಡ, ಮುಖಂಡರಾದ ರಾಜಣ್ಣ, ಜೇಟು ಸಿಂಗ್, ಕಿಕ್ಕೇರಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಕೇಶವ ಪ್ರಸಾದ್, ಸಿಬ್ಬಂದಿಗಳಾದ ವಿನೋದ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೊತೆಗೆ ಯಾರು ಕೂಡ ವಾಹನದಲ್ಲಿ ಬರುವಾಗ ಶರಾಬು ಕುಡ್ದಿರ್ಬಾರ್ದು, ಅಮಲ ಪದಾರ್ಥ ಸೇವನೆ ಮಾಡಿರ್ಬಾರ್ದು. ಜೊತೆಗೆ ನೀವು ರಸ್ತೆಗೆ ಬರ್ಬೇಕಾದ್ರೆ ವಾಹನ ಸರಿಯಾಗಿದ್ಯಾ, ಮೆಕ್ಯಾನಿಕಲಿ ಹಾಗೂ ಎಲ್ಲ ರೀತಿಯಲ್ಲಿ ವಾಹನ ಸರಿಯಾಗಿದ್ಯಾ ಅಂತ ಪರೀಕ್ಷೆ ನಡೆಸ್ಕೊಂಡು ನೀವು ರಸ್ತೆಗೆ ಬರ್ಬೇಕಾಗತ್ತೆ. ಸಾರ್ವಜನಿಕ ರಸ್ತೆಗೆ ಬರ್ಬೇಕಾದ್ರೆ ನಾವು ದಾಖಲಾತಿ ಇದೆಯಾ ವೆಹಿಕಲ್ ಅಲ್ಲಿ ಅಂತ ಅದನ್ನು ಕೂಡ ಪರೀಕ್ಷೆ ಮಾಡಿ ತಿಳ್ಕೊಂಡು ಬರ್ಬೇಕಾಗತ್ತೆ. ಎಲ್ಲ ರೀತಿಯಲ್ಲಿಯೂ ರೆಡಿ ಆಗಿದೆಯಾ ಅಂತ ತಿಳ್ಕೊಬೇಕಾಗತ್ತೆ. ಜೊತೆಗೆ ಟೂ ವೀಲರ್ ಅಲ್ಲಿ ಎರಡು ಜನಕ್ಕಿಂತ ಜಾಸ್ತಿ ಪ್ರಯಾಣ ಮಾಡಬಾರ್ದು. ಕಾರಲ್ಲಿ ಅಥವಾ ಆ, ದೊಡ್ಡ ವಾಹನದಲ್ಲಿ ಬರ್ಬೇಕಾದ್ರೆ ಕೂಡ ಸೀಟ್ ಬೆಲ್ಟ್ ಹಾಕೋಬೇಕಾಗತ್ತೆ. ಇದು ಕೂಡ ನಮ್ಮ ಕಡ್ಡಾಯ ಆಗಿದೆ. ಜೊತೆಗೆ ಮದ್ಯಪಾನ ಮಾಡಿ ಬಂದು ಮಾಡೋದ್ರಿಂದ ಏನಾಗುತ್ತೆ, ಅಪಘಾತ ಆದ್ರೆ ನಿಮ್ಮ ದೇಹಕ್ಕೆ ಹಾನಿ ಆಗೋದ್ರ ಜೊತೆಗೆ ನಿಮ್ಮಿಂದ ಬೇರೆ ಕುಟುಂಬ ಕೂಡ ಬೀದಿಗೆ ಬೀಳುವಂಗಾಗತ್ತೆ. ಯಾಕಂದ್ರೆ ಆ ಕುಟುಂಬದ ದುಡಿಯುವ ಪರ್ಸ್- ಆ ವ್ಯಕ್ತಿಗೆ ಏನಾದ್ರೂ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ಅವರ ಫ್ಯಾಮಿಲಿಗೆ ಕೂಡ ತೊಂದರೆ ಆಗುತ್ತೆ. ಜೊತೆಗೆ ಎಲ್ಲ ದಾಖಲಾತಿ ಇಟ್ಕೊಳ್ಳೇಬೇಕಾಗತ್ತೆ. ಹದಿನೆಂಟು ವರ್ಷದ ಒಳಗಿನವರು ಯಾವುದೇ ವಾಹನವನ್ನು ರಸ್ತೆಗೆ ತರತಕ್ಕದ್ದಲ್ಲ, ಅದು ಕೂಡ ಕಾನೂನು ಬಾಹಿರ ಆಗಿರತ್ತೆ. ಹದಿನೈದು ಹದಿನೆಂಟು ವರ್ಷದ ಒಳಗಿನವರು ಯಾವುದೇ ಚಾಲನಾ ಅನುಜ್ಞಾ ಪತ್ರ ಇಲ್ಲದೆ ಬಂದ್ರೆ ಅದರಿಂದ ಕೂಡ ಅವ್ರಿಗೆ ಐದ್ ಸಾವಿರ fine, I M E act ಅಲ್ಲಿ ಐದ್ ಸಾವಿರ ಫೈನ್ ಆಗುತ್ತೆ. ಜೊತೆಗೆ ತಂದೆಗೆ ಕೂಡ ಪನಿಷ್ಮೆಂಟ್ ಇದೆ. ಇದನ್ನು ದಯವಿಟ್ಟು ತಿಳ್ಕೊಳ್ಳಿ. ವಾಹನವನ್ನು ಪಾರ್ಕ್ ಮಾಡುವಾಗ ಕೂಡ ಬೇರೆಯವರಿಗೆ ತೊಂದರೆ ಆಗದ ರೀತಿಯಲ್ಲಿ ಪಾರ್ಕ್ ಮಾಡಬೇಕು ಅಂತಿದೆ. ಯಾಕಂದ್ರೆ ನಾವು ಹೇಳ್ತೀವಿ, ಸಂವಿಧಾನಾತ್ಮಕ ಹಕ್ಕು ಎಲ್ರಿಗೂ ಇದೆ, ಎಲ್ಲರೂ ಚೆನ್ನಾಗಿ ಮೂವ್ ಆಗ್ಬೇಕು ಅಂದ್ರೆ ವಾಹನವನ್ನು ಕೂಡ ಸರಿಯಾಗಿ ಪಾರ್ಕಿಂಗ್ ಮಾಡಿರ್ಬೇಕು. ಇದು ಕೂಡ ಮುಖ್ಯ. ಜೊತೆಗೆ ಇನ್ಶೂರೆನ್ಸ್, ಪ್ರತಿಯೊಬ್ರು ಕೂಡ ವಾಹನದ ಇನ್ಶೂರೆನ್ಸ್ ಮಾಡಿರ್ಬೇಕು.
ದಯಮಾಡಿ ನೀವು ಹೆಲ್ಮೆಟ್ ತಗೊಳ್ಳಿ, ನಾಳೆನ ಇವತ್ತೇ ತಗೊಳ್ಳಿ.
ದಯವಿಟ್ಟು ನೋಡಿ, ನೀವು ನಿಮ್ಮ ಮಿಸ್ಸಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀರಿ, ಆದ್ರೆ ನಿಮ್ಮ ತಲೆಯಲ್ಲೂ ಹೆಲ್ಮೆಟ್ ಇಲ್ಲ, ಅವಳ ತಲೆ ಬಿದ್ರೆ ಏನಾಗುತ್ತೆ? ಏಟ್ ಆಗುತ್ತೆ. ಏಟ್ ಆದ್ರೆ ತಲೆ ಹೊಡೆದ್ರೆ ಏನಾಗುತ್ತೆ? ಜನ ಉಳಿಯಲ್ಲ. ಗೋಲ್ಡನ್ ಅವರ್ಸ್ ಅಂತ ಸುಪ್ರೀಂ ಕೋರ್ಟ್ ಕೂಡ ಫಿಕ್ಸ್ ಮಾಡಿದೆ, ಒಂದೇ ವರ್ಷ
ಫೈನ್ ಹಾಕೋ ದುಡ್ಡಿಗೆ ಹೆಲ್ಮೆಟ್ ತಗೋಬೋದು.
ಅಲ್ವಾ? ಒಂದು ಗಂಟೆಯಲ್ಲಿ ಜೀವ ಹೋಗುತ್ತೆ. ಇನ್ನು ಮುಂದೆ ಈ ತಪ್ಪು ಮಾಡಬೇಡಿ ಅಮ್ಮ. ನಿಮ್ಮ ಜೀವ ಅಮೂಲ್ಯ, ನಿಮ್ಮ ಮಕ್ಕಳ ಜೀವ ಅಮೂಲ್ಯ. ದಯವಿಟ್ಟು ಹೆಲ್ಮೆಟ್ ಹಾಕಿ ಬನ್ನಿ. ತಕೊಳ್ಳಿ.
ಇಲ್ಲ, ಒಂದ್ ಸಾವಿರ ರೂಪಾಯಿ ದಂಡ ಮೇಲೆ ನಿಮ್ಗೆ.
ಈಗ ದುಡ್ಡಿಗೆ ಹೆಲ್ಮೆಟ್ ತಗೋ. ಫೈನ್ ಕಟ್ ಬೇಡ, ಫೈನ್ ಏನ್ ಕಟ್ಬೇಡ, ಹೆಲ್ಮೆಟ್ ತಗೋ, ಆರೋಗ್ಯ ಕಾಪಾಡು.